ಬೆಂಗಳೂರಿನ ಕುಮಾರಕೃಪಾ ರಸ್ತೆಯಲ್ಲಿರುವಂತಹ ಚಿತ್ರಕಲಾ ಪರಿಷತ್ನಲ್ಲಿ ಚಿತ್ರಸಂತೆ ನಡೀತಾ ಇದೆ. ಅದ್ಧೂರಿಯಾದಂಥ ಚಿತ್ರಸಂತೆಯನ್ನು ನೋಡೋಕೆ ಸಾಕಷ್ಟು ಜನ ಹರಿದು ಬರ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ವಿವಿಧ ಕಲಾವಿದರು, ದೇಶ ರಾಜ್ಯದ ಮೂಲೆ ಮೂಲೆಗಳಿಂದ ಸಾಕಷ್ಟು ಕಲಾವಿದರು ಬಂದು ತಮ್ಮ ಕಲಾಕೃತಿಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡಿದ್ರು. ಚಿತ್ರಸಂತೆ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಸಚಿವ ಸಂಪುಟದ ಸಚಿವರು ಕೂಡ ಭಾಗಿಯಾದರು. ಎಚ್ ಕೆ ಪಾಟೀಲ್ ಸೇರಿದಂತೆ ಒಂದಿಷ್ಟು ಸಚಿವರು ಕೂಡ ಭಾಗಿಯಾದರು, ಗಣ್ಯರು ಕೂಡ ಉಪಸ್ಥಿತರಿದ್ದರು. ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಕಾರ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟು ಬಳಿಕ ಚಿತ್ರಸಂತೆ ಆರಂಭ ಆಯಿತು. ಇವತ್ತಿನ ಚಿತ್ರಸಂತೆಯ ವಿಶೇಷತೆಯನ್ನ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಇಪ್ಪತ್ತ ಒಂದನೇ ಚಿತ್ರಸಂತೆ ಇದು. ಇಪ್ಪತ್ತೊಂದನೇ ಚಿತ್ರಸಂತೆಗೆ ಅದ್ಭುತವಾದಂಥ ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಬರೀ ಚಿತ್ರಗಳ ಪ್ರದರ್ಶನ ಮಾತ್ರ ಅಲ್ಲ, ಚಿತ್ರಗಳ ಮಾರಾಟ ಕೂಡ ನಡೆಯುತ್ತೆ. ವಿವಿಧ ಸ್ಟಾಲ್ಗಳು ಕೂಡ ಬಂದಿವೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮನಮೋಹಕ ಕಲಾಕೃತಿಗಳು ಅಂತ ಹೇಳಿದ್ರೆ ಕಲಾವಿದರ ಕುಂಚದಲ್ಲಿ ಮೂಡಿ ಬಂದಂಥ ಚಿತ್ರಕಲೆಯ ಪ್ರದರ್ಶನ ಆಗ್ತಾ ಇದೆ ಬೆಂಗಳೂರಿನ ಕುಮಾರಕೃಪಾ ರಸ್ತೆಯಲ್ಲಿರುವಂಥ ಚಿತ್ರಕಲಾ ಪರಿಷತ್ನಲ್ಲಿ.
ಖಜುರಾಹೋ ಮಿಥುನ ಶಿಲ್ಪಗಳು ದೇವಾಲಯಗಳ ಮೇಲೆ ಇದೆಯಲ್ಲ, ಅವುಗಳೆಲ್ಲ ಯಾತಕ್ಕೆ ಅಲ್ಲಿದೆ, ಯಾಕೆ ದೇವಾಲಯಗಳ ಮೇಲೆ ಮಿಥುನ ಶಿಲ್ಪಗಳು ಯಾಕೆ ಅನ್ನೋದು ಕಾರಣಕ್ಕೆ ಇಟ್ಕೊಂಡೆ ನಾಲ್ಕೈದು ವರ್ಷಗಳಿಂದ ಸ್ವಲ್ಪ ಅಧ್ಯಯನ ಮಾಡಿದ್ದೆ. ನಂತರ ಅವುಗಳು ಏನಕ್ಕೆ ಅಂತ ಗೊತ್ತಾಯ್ತು ಅಂದರೆ ನನಗೆ ಅದು ತುಂಬ ದೈವಿಕವಾದ ಕ್ರಿಯೆ, ಅದಕ್ಕೋಸ್ಕರ ದೇವಗಳ ಗೋಪುರಗಳನ್ನು ಆವರಿಸ್ಕೊಂಡಿದೆ ಅಂತ ವಿಚಾರ ಬಂತು. ನಂತರ ನಾನು ಅದನ್ನು ಮಂಥನ ಮಾಡಿದಾಗ ಅಶ್ವಶಕ್ತಿ, ನಾವೇನು ಹಾರ್ಸ್ ಪವರ್ ಅಂತಲೇ ಮೆಜರ್ ಮಾಡ್ತೀವಿ ಇವತ್ತು ಕೂಡ ಶಕ್ತಿಯನ್ನು ಅಶ್ವಶಕ್ತಿ ಅಂತಲೇ ಇದು ಮಾಡ್ತೀವಿ. ಮತ್ತು ಅಶ್ವಶಕ್ತಿ ಮತ್ತು ಸೌಂದರ್ಯ, ಅದರ ಸಾಮರ್ಥ್ಯ ಮತ್ತು ಮಿಥುನಗಳು, ಇವುಗಳ ಒಂದು ಮೇಳೈಕೆಗಳನ್ನ ಇಟ್ಕೊಂಡು ಈ ಪೇಂಟಿಂಗ್ ಮಾಡಿದೆ. ಮತ್ತು ಇಲ್ಲಿ ಸಾಂಕೇತಿಕವಾಗಿ ಎರಡು ಬಣ್ಣಗಳನ್ನ ಬಳಸ್ಕೊಂಡಿದ್ದೀನಿ.
ಹೌದು.
ನೀಲಿ ರೆಪ್ರೆಸೆಂಟ್ಸ್ ಆಕಾಶ and the orange represents the ಭೂಮಿ.
Okay. Okay okay okay.
ಈ ಥರ. ಆಮೇಲೆ ಅದು ಕೂಲ್ ಕಲರ್ ಇದು ಮತ್ತು ವಾರ್ಮ್ ಕಲರ್.
ಹಾಂ ಹಾಂ ಹಾಂ.
ಓಕೆ, ಆಮೇಲೆ ಅದು ಬ್ಲೂ ಬಂದು ಚಂದ್ರ, ಆರೆಂಜ್ ಬಂದು ಸೂರ್ಯ.
ಓಕೆ.
ಈ ಥರದೊಂದು ಸಾಂಕೇತಿಕವಾಗಿ ತಗೊಂಡು ಆ ಥರ ಇಟ್ಕೊಂಡು ಮಾಡಿದೆ.
ಓ, ಲಾಟ್ ಆಫ್ ಇದಿದೆ. ಹಾಂ, ಓಕೆ ಓಕೆ.
ವುಮೆನ್ನು ಮತ್ತು ಗಾಡ್ ಈ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ. Okay.
Women it's nothing but nature. ನೇಚರ್ನ depict ಮಾಡೋಕ್ಕೆ ನಾನು ಪೇಂಟಿಂಗ್ಸ್ನಲ್ಲಿ ಇದು ಮಾಡ್ತಾಯಿದ್ದೀನಿ. ದೇವರು, God, it is nothing but like power. So the ಈ ಕಾನ್ಸೆಪ್ಟಲ್ಲಿ ನಾನು ಸಬ್ಜೆಕ್ಟ್ಸನ್ನು ಕ್ರಿಯೇಟ್ ಮಾಡ್ತಾಯಿದ್ದೀನಿ.
ಸೊ ಒಂದು ಪೇಂಟಿಂಗ್ ತಗೊಳಕ್ಕೆ ಎಷ್ಟು ಟೈಮ್ ತಗೊಳ್ತೀರಾ ಸರ್?
ಅದು ಡಿಪೆಂಡ್ಸ್. ಈಗ ದೊಡ್ಡ ಪೇಂಟಿಂಗು ಸ್ವಲ್ಪ ಡೀಟೇಲ್ಡ್ ಆದರೆ ಮೇ ಬಿ ಒಂದು ಫೋರ್ ಫೈವ್ ಡೇಸು ಈ ಥರ ತೊಗೋಬೋದು.
ಓಕೆ. ಸೊ ಸರ್, ಈ ಪೇಂಟಿಂಗ್ ಆ್ಯಕ್ಚುಲಿ ಚೆನ್ನಾಗಿದೆ ಇದ್ರದ್ದು.
ಹಾಂ,
ಈ ಪೇಂಟಿಂಗ್ ಮಾಡೋಕ್ಕೆ ನೀವು ಎಷ್ಟು ಟೈಮ್ ತಗೊಂಡ್ರಾ?
ಆ್ಯಕ್ಚುಲಿ ನಾನು ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ Evening ಅಷ್ಟೇ ಟೈಮ್ ಸಿಗುತ್ತೆ.
Okay.
But it took around four five days I think.
Oh
ನಾನು ಮೊದಲಿಂದನೂ ಚೈಲ್ಡ್ಹುಡ್ಡಿಂದನೂ ಪೇಂಟಿಂಗ್ಸ್ ಮಾಡ್ತೀನಿ.
okay.
ಸೊ ಇಲ್ಲೇ ಎಮ್ ಎಫ್ ಎ ಮಾಡಿದ್ರಿಂದ ಅದನ್ನೇ ಹಬಿಯಾಗೂ, ಅಂದರೆ I mean ಪ್ರೊಫೆಸರಾಗಿ ವರ್ಕ್ ಮಾಡ್ತೀನಿ ಡಿಸೈನ್ ಕಾಲೇಜಲ್ಲಿ.
ಓಕೆ.
ಸೊ ಅದು ಟೀಚ್ ಮಾಡ್ತೀನಿ. ಜೊತೆಗೆ ಟೈಮ್ ಸಿಕ್ತಾಗೆಲ್ಲ ಪೇಂಟಿಂಗ್ಸು ಮಾಡಿ ಎಕ್ಸಿಬಿಷನ್ ಮಾಡ್ತಾಯಿದ್ದೀನಿ.
ಬರೀ ಎರಡು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀರಾ ಸರ್, ಅಥವಾ ಬೇರೆನೂ ಟ್ರೈ ಮಾಡ್ತಾ ಇದ್ದೀರಾ?
ಇಲ್ಲ, ಬೇರೆನೂ ಮಾಡ್ತೀನಿ, ಬೇರೆನೂ ಮಾಡ್ತೀನಿ. ವುಮೆನ್ನು ಮತ್ತು ಗಾಡ್ ಈ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ. Okay.
Women it's nothing but nature. ನೇಚರ್ನ depict ಮಾಡೋಕ್ಕೆ ನಾನು.
ಬೆಳೆದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.